Koratagere ಪಟ್ಟಣದ ರಾಜೀವ ಭವನದಲ್ಲಿ ಗೃಹ ಸಚಿವ ಡಾ.ಜಿ.ಪರಮೇಶ್ವರ್ ಅವರ 73ನೇ ಹುಟ್ಟುಹಬ್ಬದ ಪ್ರಯುಕ್ತ ಶುಕ್ರವಾರ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಡಾ.ಜಿ.ಪರಮೇಶ್ವರ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆಯಿಂದ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಕ್ಕಳಿಗೆ ಸಮವಸ್ತ್ರ, ಪೌರಕಾರ್ಮಿಕರಿಗೆ ಸನ್ಮಾನ್ಯ ಮತ್ತು ಸಮವಸ್ತ್ರ ವಿತರಣೆ, ಬಡಜನರಿಗೆ ಬೆಡ್ಶೀಟ್, ರಕ್ತದಾನ ಶಿಬಿರ ಮತ್ತು 4000 ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವ ಮೂಲಕ ಗೃಹ ಸಚಿವರ ಹುಟ್ಟುಹಬ್ಬ ಆಚರಣೆ ಮಾಡುತ್ತೇವೆ ಎಂದು ತಿಳಿಸಿದರು. ಪಪಂ ಸದಸ್ಯ ಎಡಿ ಬಲರಾಮಯ್ಯ ಮಾತನಾಡಿ, ಗೃಹ ಸಚಿವ ಡಾ.ಜಿ.ಪರಮೇಶ್ವರ್ ಅವರ ಹುಟ್ಟುಹಬ್ಬವು ಕೊರಟಗೆರೆ ಕ್ಷೇತ್ರದಲ್ಲಿ ಸಂಭ್ರಮದಿಂದ ನಡೆಯಲಿದೆ. ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ಮತ್ತು ಅಭಿಮಾನಿ ಬಳಗದಿಂದ ಹಲವು ಸಾಮಾಜಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪಪಂ ಸದಸ್ಯ ನಾಗರಾಜು, ನಂದೀಶ್, ಕಾಂಗ್ರೆಸ್ ಯುವ ಅಧ್ಯಕ್ಷ ಬೈರೇಶ್, ಉಪಾಧ್ಯಕ್ಷ ದೀಪಕ್ ಎಸ್, ಮುಖಂಡರಾದ ಈಶ್ವರಪ್ಪ, ರಾಜಣ್ಣ, ಮಂಜುನಾಥ, ಕುಮಾರ್, ಮಹೇಶ್, ರವಿಕುಮಾರ್, ಲಕ್ಷ್ಮಣ್, ಮಂಜುಳಾ, ಅರವಿಂದ್, ಗೋಪಿನಾಥ್, ನವೀನಾ, ಮುನ್ನಾಭಾಯ್, ಗಿರೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಜಿ ಪರಮೇಶ್ವರ್ ಸಾಹೇಬ್ರವರ ಎಲ್ಲ ಅಭಿಮಾನಿಗಳು ಈ ಬಾರಿ 73ನೇ ವರ್ಷದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಪ್ರತಿ ವರ್ಷವೂ ಸಹ ವಿಶೇಷವಾಗಿ ಒಂದಲ್ಲ ಒಂದು ವಿಶೇಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ವಿ. ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಆಗಮಿಸ್ತಾ ಇದ್ರು. ಆದರೆ ಈ ವರ್ಷ ಏನು ಇಡೀ ರಾಜ್ಯದ ಒಂದು ಕಾರ್ಯದ ಒತ್ತಡದ ಹಿನ್ನೆಲೆಯಲ್ಲಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಭಾಗವಹಿಸಕ್ಕಾಗ್ತಾ ಇಲ್ಲ. ಆದರೂ ಸಹ ಅವರು ಬರಲಿ ಬರ್ತಾ ಇರಲಿ, ನಾವು ಪ್ರತಿ ವರ್ಷ ಅವರು ಬಂದರೂ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ವಿ, ಬರ್ದಿದ್ದು ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದ್ರ ಹಿನ್ನೆಲೆಯಲ್ಲೇನೆ ಏನು 2008ರಿಂದ ಇದುವರೆಗೂ ಸಹ ನಾವು ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ಮುಖಂಡರುಗಳ ಸಹಕಾರದೊಂದಿಗೆ ನಾವು ಕಾರ್ಯಕ್ರಮವನ್ನ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರ ಹಿನ್ನೆಲೆಯಲ್ಲಿ ಈ ವರ್ಷವೂ ಸಹ ಎಲ್ಲ ನಮ್ಮ ಗಣ್ಯರ ಸಹಕಾರದೊಂದಿಗೆ ಎಲ್ಲ ನಮ್ಮ ಏನು ಊರಿನ ಎಲ್ಲ ಪ್ರಮುಖರ ಒಂದು ಪ್ರೋತ್ಸಾಹದೊಂದಿಗೆ ಕೊರಟಗೆರೆಯ ಪಟ್ಟಣ ಪಂಚಾಯಿತಿಯ ಮುಂಭಾಗ ಮಂಗಳವಾರ ಒಂದು 9 ಗಂಟೆಗೆ ಒಂದು ಸರಳವಾದಂತಹ ಒಂದು ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ವಿಶೇಷವಾಗಿ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಸುಮಾರು 50 ಸ್ಕೌಟ್ ಅಂಡ್ ಗೈಡ್ಸ್ ಘಟಕ ಇದೆ. ಏನು ಸ್ಕೌಟ್ ಅಂಡ್ ಗೈಡ್ಸ್ ಅಂದ್ರೆ ತಮ್ಗೆಲ್ಲರಿಗೂ ಸಹ ಗೊತ್ತಿದೆ. ಏನು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಿ ಶಾಲೆಯ ಮಕ್ಕಳಿದ್ದಾರೆ. ಆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಯೂನಿಫಾರ್ಮ್ ಅವ್ರಿಗೆ ತರ್ತಕ್ಕಂಥ ಚೈತನ್ಯ ಇರಲ್ಲ. ಕಾರಣ ಅಂತೇಳಿ ಬಡ ಮಕ್ಕಳಿರ್ತಾರೆ, ಚೈತನ್ಯ ಇರಲ್ಲ. ಸ್ಕೌಟ್ ಅಂಡ್ ಗೈಡ್ಸ್ ಅಲ್ಲಿ ಸೇರಿ ನಾವು ಸೇವೆ ಮಾಡ್ತಕ್ಕಂಥ ಮನೋಭಾವ ಅವರಲ್ಲಿರ್ತದೆ. ಅಂತಹ ಒಂದು ಶಾಲೆಗಳು ಸುಮಾರು 50 ಶಾಲೆಗಳನ್ನ ಗುರುತಿಸಿದ್ವಿ. 50 ಶಾಲೆಯಲ್ಲಿ 5-5 ಡ್ರೆಸ್ ಅನ್ನ ನಾವು ಈಗಾಗಲೇ ವಿತ್ ಸ್ಟಿಚಿಂಗ್, ಬರೀ ಬಟ್ಟೆ ಕೊಡಲ್ಲ, ವಿತ್ ಸ್ಟಿಚಿಂಗ್ ಅನ್ನ ಮಾಡಿಸಿ ಈಗಾಗಲೇ ರೆಡಿ ಇದೆ. ಆ ಒಂದು 50 ಶಾಲೆಗೆ ನಾವು ಅವತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ಹುಟ್ಟಿ ಹಬ್ಬದ ಹಿನ್ನೆಲೆಯಲ್ಲಿ ಆ ಬಟ್ಟೆಯನ್ನ ನಮ್ಮೆಲ್ಲ ಮುಖಂಡರ ಸಮ್ಮುಖದಲ್ಲಿ ಆ ಮಕ್ಕಳಿಗೆ ಬಟ್ಟೆಯನ್ನ ಕೊಡ್ತೇವೆ. ನಂತರ ಈಗಾಗಲೇ ಬಲರಾಮಣ್ಣವರು ಹೇಳಿದಾಗೆ ಕೊರಟಗೆರೆ ಟೌನ್ ಬಹುಶಃ ತಾವೆಲ್ಲರೂ ಸಹ ಪತ್ರಕರ್ತರು ಬೇರೆ ಬೇರೆ ಪಂಚಾಯತ್ಗಳನ್ನ ವಿಸಿಟ್ ಮಾಡಿದ್ರ ಅಂದ್ರೆ ಬೇರೆ ಬೇರೆ ತಾಲೂಕುಗಳಲ್ಲಿ ಪಟ್ಟಣ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಎಲ್ಲ ತಾವೆಲ್ಲ ವೀಕ್ಷಣೆ ಮಾಡಿದ್ರ. ಆದ್ರೆ ಎಲ್ಲ ಪಟ್ಟಣ ಪಂಚಾಯತಿಗಳು ಅತ್ಯುತ್ತಮವಾದಂಥ ಪಟ್ಟಣ ಪಂಚಾಯತಿ ಕ್ಲೀನ್ ಮಾಡೋದ್ರಲ್ಲಿ ಮತ್ತೆ ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ನೀರು ಬಿಡೋ ವ್ಯವಸ್ಥೆ ಇರ್ಬೋದು, ಅವರು ಪ್ರಾಮಾಣಿಕವಾಗಿ ಕೊರಟಗೆರೆ ಪಟ್ಟಣದ ಎಲ್ಲ ನಮ್ಮ ಪೌರ ಕಾರ್ಮಿಕರು ಉತ್ತಮವಾದಂಥ ಒಂದು ಸೇವೆ ಮಾಡ್ತಾ ಇದ್ದಾರೆ. ನಮ್ಗೇನಾದ್ರೂ ಒಂದು ಸ್ವಲ್ಪ ಪಟ್ಟಣ ಪಂಚಾಯತಿ ಇರ್ತಕ್ಕಂಥ ಎಲ್ಲ
2008ರಿಂದ ನಮ್ಮ ಪರಮೇಶ್ವರವರು ಕೊರಟಗೆರೆಗೆ ಬಂದರು. ಅವತ್ತಿಂದಲೂ ಕೂಡ ಒಂದಲ್ಲ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹುಟ್ಟುಹಬ್ಬಕ್ಕೆ ಮಾಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ಅದೇ ರೀತಿ 73ನೇ ವರ್ಷದ ಹುಟ್ಟುಹಬ್ಬವನ್ನು, ಏಕೆಂದರೆ ಡಾಕ್ಟ್ರು ಇಲ್ಲಿಗೆ ಬರೋದಿಲ್ಲ ಅಂತ ಕೂಡ ಅಲ್ಲೇ ಮಾಹಿತಿ ಸಿಕ್ಕಿದೆ ನಮಗೆ ಮತ್ತು ಹೇಳಿದ್ದಾರೆ. ಅವತ್ತು ಬೆಳಿಗ್ಗೆ 12 ಗಂಟೆವರೆಗೂ Tumakuru ಲ್ಲೇ ಇರ್ತಾರೆ ಮನೆ ಹತ್ರ. 12 ಗಂಟೆ ಆದಮೇಲೆ ಬೆಂಗಳೂರಿಗೆ ಹೋಗ್ತಾರೆ. ಅದರಿಂದ ನಾನು ಕೊರಟಗೆರೆ ಬರೋಕ್ಕಾಗೋದಿಲ್ಲ ಅಂತಕ್ಕಂಥದ್ದು ಸುದ್ದಿ ಬಂತು ನಮಗೆ. ಆದ್ದರಿಂದ ನಾವು ಇಲ್ಲಿ ವಿಶೇಷವಾಗಿ ಕೊರಟಗೆರೆ ಟೌನಲ್ಲಿ ಎಲ್ಲ ನಮ್ಮ ಸ್ನೇಹಿತರುಗಳು ಮತ್ತು ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರುಗಳು ಸೇರಿ ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿದ್ದೇವೆ. ಅದರಲ್ಲಿ ಅನೇಕ ನಮ್ಮ ಪ್ರಮುಖರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೇನಪ್ಪ ಅದು ವಿಶೇಷ ಅಂತಂದರೆ, ಈ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮಕ್ಕಳಿಗೆ ಸುಮಾರು 250 ಮಕ್ಕಳಿಗೆ ಬಟ್ಟೆ, ಒಂದು ಡ್ರೆಸ್ ಬರುತ್ತಲ್ಲ, ಡ್ರೆಸ್ ಕೋಡ್, ಆ ಡ್ರೆಸ್ ಕೋಡ್ ಕೊಡುವಂಥ ಒಂದು ಕಾರ್ಯಕ್ರಮ.
250.
ಅದಾದ ನಂತರ ನಮ್ಮ ಪೌರ ಕಾರ್ಮಿಕರು, ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಪೌರ ಕಾರ್ಮಿಕರಿಗೆ ವಿಶೇಷವಾದ, ಅದು ನಮ್ಮ ಎಸ್ಪೆಷಲಿ ಓಬಳರಾಜು ಹೆಚ್ಚಿಗೆ ಒತ್ತು ಕೊಡ್ತಾರೆ. ಯಾಕೆಂದರೆ ಅವರು ಇವತ್ತು ಊರೇನಾದರೂ ಸ್ವಚ್ಛವಾಗಿದೆ ಅಂತಂದರೆ ಅವರು ಕೂಡ ಒಂದು ಕಾರಣ ಅಂತ ನಾವು ಭಾವಿಸಿದ್ದೇವೆ. ಅವರು ಕೂಡ ಎಲ್ಲ ನೌಕರರು ಕೂಡ ವಿಶೇಷವಾಗಿ ಒಂದು ಸನ್ಮಾನ ಹಾಗೂ ಅವರಿಗೆ ಸಮವಸ್ತ್ರ ವಿತರಣೆಯನ್ನು ಮಾಡುವಂಥ ಕಾರ್ಯಕ್ರಮ. ಸುಮಾರು 400 ಜನಕ್ಕೆ, ಬಡ ಮಕ್ಕಳಿಗೆ, ಬಡ ಜನಕ್ಕೆ ಬೆಡ್ಶೀಟನ್ನು ಕೊಡುವಂಥ ಕಾರ್ಯಕ್ರಮ ಅದು ಕೂಡ ಇದೆ. ಮತ್ತು ಏನು ನಮ್ಮ ಟೌನಲ್ಲಿ ಎಲ್ಲ ಸ್ಕೂಲ್ಗಳಿಗೆ ಸುಮಾರು 4,000 ಮಕ್ಕಳಿಗೆ ಅಲ್ವನಪ್ಪ, 4,000 ಮಕ್ಕಳಿಗೆ ಸಿಹಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಅವತ್ತು ಹಾಕೊಂಡಿದ್ದೇವೆ. ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಸಿಂಪಲ್ ಆಗಿ ಒಂದು ಡಯಾಸ್ ಮಾಡಿ ಅಲ್ಲಿ ಇವೆಲ್ಲ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಎಲ್ಲರ ಅಭಿಲಾಷೆ ಆಗಿದೆ. ಅದರಂತೆ ಅವತ್ತು ಆ ಕಾರ್ಯಕ್ರಮ ಬೆಳಿಗ್ಗೆ ಸುಮಾರು ಎಷ್ಟು ಗಂಟೆ?
9.
9 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ತಾವೆಲ್ಲರೂ ಕೂಡ ಅಲ್ಲಿ ಬರಬೇಕು. ಆನಂತರ ವಿಶೇಷವಾಗಿ ನಾವು ಏನಪ್ಪ ಅಂದರೆ, ಕೊರಟಗೆರೆ ಇರ್ತಕ್ಕಂಥ ಸುತ್ತಮುತ್ತಲಿನ ಎಲ್ಲ ನಮ್ಮ ಡಾಕ್ಟರ್ ಪರಮೇಶ್ವರ ಅಭಿಮಾನಿಗಳು ಮತ್ತು ಸಂಬಂಧಪಟ್ಟ ಕಾರ್ಯಕರ್ತರು, ವಿಶೇಷವಾಗಿ ಅವರ ಅಭಿಮಾನಿಗಳು ಭಾಳ ಜನ ಇದ್ದಾರೆ, ಅವರೆಲ್ಲರೂ ಕೂಡ ಬರಬೇಕು ಅಂತ ಈ ಒಂದು ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ದಯವಿಟ್ಟು ಬರಬೇಕು ಅಂತ ಮತ್ತು ತಾವು ಕೂಡ ಭಾಗವಹಿಸಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ ಆಗಿದೆ. ನೀವು ಕೂಡ ಬಂದು ಆ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು.